ನೈಟ್ ಡ್ಯೂಟಿಯಲ್ಲಿ ಜೆಇಯಿಂದ ಭರ್ಜರಿ ಎಣ್ಣೆ ಪಾರ್ಟಿ. ಖಾಸಗಿ ವ್ಯಕ್ತಿಗಳೊಂದಿಗೆ ಜೆಇ ಪಾಟೀಲ ಸಖತ್ ಎಣ್ಣೆ ಪಾರ್ಟಿ. ಜಿಲ್ಲೆಯ ಇಂಡಿ ತಾಲೂಕಿನ ಹಿರೇಮಸೂಳಿ ಗ್ರಾಮದಲ್ಲಿ ಘಟನೆ. ಇಂಡಿಯ ಹಿರೇಮಸೂಳಿ ಗ್ರಾಮದ ವಿದ್ಯುತ್ ವಿತರಣಾ ಕೇಂದ್ರದಲ್ಲಿ ಪಾರ್ಟಿ. ಕೆಇಬಿ ವಿದ್ಯುತ್ ವಿತರಣಾ ಕೇಂದ್ರದ ಆವರಣದಲ್ಲಿ ಎಣ್ಣೆ ಪಾರ್ಟಿ. ಪಾರ್ಟಿ ಮಾಡುತ್ತಿದ್ದ ವೇಳೆ ಸ್ಥಳೀಯರ ಕೈಗೆ ಸಿಕ್ಕಿಬಿದ್ದ ಜೆಇ ಗೊಲ್ಲಳಪ್ಪ ಪಾರ್ಟಿ. ಜೆಇ ಗೊಲ್ಲಳಪ್ಪ ನಾನಾಗೌಡ ಪಾಟೀಲ ವಿರುದ್ಧ ಕ್ರಮಕ್ಕೆ ಸ್ಥಳೀಯರ ಆಗ್ರಹ. ಕೆಇಬಿ ವಿದ್ಯುತ್ ವಿತರಣಾ ಕೇಂದ್ರದ ಆವರಣದಲ್ಲಿ ಅಧಿಕಾರಿಯೋರ್ವ ಎಣ್ಣೆ ಪಾರ್ಟಿ ಮಾಡಿರುವ ಘಟನೆ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಹಿರೇಮಸೂಳಿ ಗ್ರಾಮದ ವಿದ್ಯುತ್ ವಿತರಣಾ ಕೇಂದ್ರದ ಆವರಣದಲ್ಲಿ ನಡೆದಿದೆ. ಕೆಇಬಿ ಜೆಇ ಗೊಲ್ಲಾಳಪ್ಪ ನಾನಗೌಡ ಪಾಟೀಲ ಎಣ್ಣೆ ಪಾರ್ಟಿ ಮಾಡಿದ್ದಾನೆ. ನೈಟ್ ಡ್ಯೂಟಿಯಲ್ಲಿ ಖಾಸಗಿ ವ್ಯಕ್ತಿಗಳೊಂದಿಗೆ ಜೆಇ ಪಾಟೀಲ ಸಖತ್ ಎಣ್ಣೆ ಪಾರ್ಟಿ ಮಾಡುವಾಗ ಸ್ಥಳೀಯರ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾನೆ. ನನಗೆ ಅವಕಾಶ ಇದೆ, ನಾನು ಪಾರ್ಟಿ ಮಾಡುತ್ತೇನೆ ಎಂದು ಜೆಇ ಪಾಟೀಲ ಹೇಳಿದ್ದಾನೆ. ಅದಕ್ಕಾಗಿ ಸ್ಥಳೀಯರು ಜೆಇ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ.
ಏ ಬಂದಿರಿ, ಬ್ಯಾಡ ಅಂದಿಲ್ಲ ನಾವು.
ಒಳಗೆ ಬರ್ಬಾರ್ದು ನಾವು. ನೀ ಏನು ಬೇಕಾ ಮಾಡಿ ನಡೀತಾ ಇಲ್ಲಿ? ಹಾಂ, ನೀ ಏನು ಬೇಕಾ ಮಾಡಿ, ನಾವು ಒಳಗೆ ಬರ್ಬಾರ್ದು ಆಯ್ತಲ್ಲ.
ಗ್ಲಾಸ್ ಹೋಗೋದು.
ನಾವೇನು ಅಂದಿಲ್ಲ.
ಇಲ್ಲ ಇಲ್ಲ ರೀ, ನಾ ನೀವು ಒಳಗೆ ಬೇಕಾ ಮಾಡಿರಿ. ಹ್ಞೂ, ಏ ನಡಿ ನಡೀತೆ ನಡೀತಾ ಇಡು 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 ನಡೀತಾ ಇಡು. ನೀವು ಏನು ಬೇಕಾ ಮಾಡಿ, ನಾವು ಒಳಗೆ ಬರ್ಬಾರ್ದಾ? ಹೇಳ್ರಿ. ನೀವು ಡ್ರಿಂಕ್ಸ್ ಮಾಡಿರಿ, ನೀವು ಮಾಡಿದ್ರೆ ನಾವು ಒಳಗೆ ಬರ್ಬಾರ್ದು. ನೀವು ಯಾರು ಕೇಳಬಾರ್ದ?
ನಾ ಕೇಳಕ ನಾ ನೀವು ಬಂದಿರಿ ಬಾತೇನ.
ಇಲ್ಲ ಇಲ್ಲ ರೀ, ಅವು ಏನು ನೀವು ಯಾರು ಒಳಗೆ ಬರ್ತೀವಿ ಅಂದರು ನಾವು ನೀವು ನಮಗೆ ಒಳಗೆ ಬರ.
ನಾವು ಬರ್ರಿ.
ಅವ್ರು ಯಾರು? ನೀವು ಯಾರಪ್ಪ?
ಅವ್ರ ಹೆಲ್ಪರ.
ಹಾಂ ರೀ, ಯಾಕೆ ಒಳಗೆ ಬರಬಾರ್ದು?
ನಾ ಬಾತ್ ಹೇ ನಿಮ್ಗೆ.
ಇಲ್ಲಿ ನೋಡ್ರಿ ಸಾಹೇಬ್ರ, ಇದ್ರ ಪೆಲ್ಲ
ಓಕೆ ಓಕೆ. ಓ, ಇದು ಡ್ರಿಂಕ್ಸ್ ಮಾಡ್ಬೋದು, ಡ್ರಿಂಕ್ಸ್ ಮಾಡ್ಬಾರ್ದು ಕೇಳ್ತಾ ಇಲ್ಲಿ ಒಳಗೆ.
ಮಾಡಬಾರ್ದು.
ನೀವು ಯಾಕೆ ಡ್ರಿಂಕ್ಸ್ ಮಾಡತ್ತೀರಿ?
ಹ್ಞೂ.
ಡ್ರಿಂಕ್ಸ್ ಹೆಂಗೆ ಮಾಡ್ತೀರಿ ಹೇಳ್ರಿ. ನಮ್ಗೆ ಒಳಗೆ ಬರೋ ಡ್ರಿಂಕ್ಸ್ ಹೆಂಗೆ ಮಾಡ್ತೀರಿ? ಸ ಹಾಂ, ಯಾ ಹಾಂ ಹಾಂ ಹಾಂ, ಓಕೆ.
ನಾ ಮಾಡೀನಿ ಡ್ರಿಂಕ್ಸ್, ಒಪ್ತೀನಿ ಒಪ್ತೀನಿ, ಓಕೆ. ಇದೇನು ನಾ ಇಲ್ಲ, ಡ್ರಿಂಕ್ಸ್ ಮಾಡೀನಿ, ಒಪ್ತೀನಿ.
ಹಾಂ, ಓಕೆ.
ಹ್ಞೂ, ಅದಕ್ಕೆ ನಂದೇನು ಇಲ್ಲ.
ಇಲ್ಲಿ ರೈತರಿಗೆ.
ಅವಕಾಶ ಐತಿ, ಅನುಭವಿಸ್ಲಿಕ್ಕೆ ಕೂತೀನಿ ನಾ ಇಲ್ಲಿ.
ಕೂತೀರಿ, ಅದು ಕುಡಿಯಾಕೆ ಕೂತೀರಿ ಅದಕ್ಕೆ?
ಓಕೆ ಸರಿ.
ಅದಕ್ಕೆ ಕುಡಿಯಾಕೆ ಕೂತೀರಲ್ಲ ರೀ.
ಹ್ಞೂ.
ಹ್ಞೂ, ನಿಮ್ಮ ಹೆಸರು?
ಗೊಲ್ಲಾಳಪ್ಪ ನಾನಗೌಡ ಪಾಟ್ಲ ಅಂತ ಹೇಳಿ.
ಹೌದು.
ಹ್ಞೂ.
ಏನು ಮಾಡ್ತೀರಿ ಕೆಲಸ ಇಲ್ಲಿ?
ಜೆ ಇದೀನಿ ರೀ.
ಜೈ ರೀ. ಒಬ್ಬ ಆಫೀಸರಾಗಿ ಕುಡಿಯೋದು ತಪ್ಪಲ್ಲ ಇಂತಲ್ಲಿ.
ನನಗೆ ಗೊತ್ತದ ರೀ.
ಒಬ್ಬ ಆಫೀಸರ್ ಜೈ ಅಂದ್ರೆ ನೀವು ಅಷ್ಟು ಇದ್ರ ಮ್ಯಾಗ ನೀವು ಇದು ಮಾಡೋರು, ಕುಡಿಯೋದು ತಪ್ಪಲ್ಲ.
ಹೌದಾ? ಹೌದು ಹೌದು. ನಾನು ನಾನು ತಪ್ಪದ ನನಗೆ ಗೊತ್ತದ ರೀ, ಒಪ್ತೀನಿ.
ಹ್ಞೂ ಹ್ಞೂ ಆಯ್ತು, ಓಕೆ.
ನನ್ನ ತಪ್ಪದ.
ಅವ್ರು ಬ ಅವ್ರು ಕೇಳ್ರಿ, ಅವ್ರು ಬರಬೇಡ ಅಂದರು, ನೀವು ಬಾ ಅಂದ್ರೆ ಕರೆಕ್ಟ್ ಐತಿ.
ಹ್ಞೂ, ಬರ್ರಿ ಬರ್ರಿ ಬರ್ರಿ.
ನೀವು ಡ್ರಿಂಕ್ಸ್ ಮಾಡೋದು ತಪ್ಪು ಇಲ್ಲ?
ನನ್ನ ತಪ್ಪದ ಅದು.
ಯಾಕೆ ಮಾಡ್ತೀರಿ ಡ್ರಿಂಕ್ಸ್ ಇಲ್ಲಿ? ಹೇಳ್ರಿ, ಯಾಕೆ ಯಾಕೆ ಮಾಡ್ತೀರಿ?
ಟೈಮ್ ಮುಗ್ದದ ನಾನು.
ಟೈಮ್ ಮುಗ್ದ ಅಂದ್ರೆ ಅದು ಕೇಳ್ರಿ, ನಿಮ್ಮ ಮನೆ ಒಳಗೆ ಕುಂದ್ರಿ, ನೀವು ಹೊರಗೆ ಹೋಗಿ ಮಾಡಿರಿ.
ಹೋಗ್ಬೇಕು.
ಇಲ್ಲಿ ಆಫೀಸ್ನಾಗ ಡ್ರಿಂಕ್ಸ್ ಮಾಡೋದು ಐತೇನೋ?
ಅದು ನನ್ನ ತಪ್ಪದ, ನಾ ಒಪ್ಕೋತೀನಿ.
ಹಾಂ, ಮಾಡಬಾರ್ದು. ಹಾಂ ರೀ, ಹಾಂ, ಒಪ್ತೋತೀರಿ.
ನಾನು ತಪ್ಪದ ನಾ ಒಪ್ಕೋತೀನಿ. ಹಾಂ, ಒಪ್ಕೋತೀನಿ.
ಹಾಂ, ಮುಂದೆ ಏನು ರಿದಮ್.
ಹ್ಞೂ, ಓಕೆ.